ಅವನ್ ಮ್ಯಾಗ ತಗಂತಿರ್ಲಿ ಅವನ್ ಇನ್ನೂ ವರ್ಷ ಔಟ್ ಆಗ್ಯಾನ.
ನಡೀತತ, ಹೊಡಿಬೇಕು ಫೋಲ್ ಸಿಗ್ತಾರ. ಕನ್ಸಿಸ್ಟೆಂಟ್ ಆಗಿ ಆಡಿದ್ರೆ ಏನ್ ದೊಡ್ಡದಲ್ಲ, ಹೊಡಿಬೋದು.
ವಿನಾಯಕ ಪ್ರೌಢಶಾಲೆಯ ವ್ಯವಸ್ಥಾಪಕರು ದಯಮಾಡಿ ತಮ್ಮ ಕಬಡ್ಡಿ ಬಾಲಕರ ಕಬಡ್ಡಿ ತಂಡವನ್ನು, ವಾಲಿಬಾಲ್ ತಂಡವನ್ನು ಬೇಗನೆ ವಾಲಿಬಾಲ್ ಅಂಕಣಕ್ಕೆ ಕರ್ಕೊಂಡು ಹೋಗ್ಬೇಕು. ಕೊನೆಯ ಕರೆದು ಪ್ರಿಯದರ್ಶಿನಿ ಗೋಣ್ಯಪ್ಪ ಸರ್, ತಮ್ಮ ತಂಡವನ್ನ ವಾಲಿಬಾಲ್ ಅಂಕಣಕ್ಕೆ ಬೇಗ ಕಳಿಸ್ಬೇಕು ಸರ್ ನೀವು. ಇಲ್ಲಿ ಯಾವ ವಾರ್ಮ್ ಮಾಡ್ತಿರುವಂತ ತಂಡ ಯಾವ್ದದು?
ಇಲ್ಲ ಬ್ರೋ, ಎಡಗೈ ಫೋಲ್ ಸೆಟ್ ಹೊಡೆದ್ರು ಆಗ್ತಿತ್ತಾ? ಅದು ಆಗಲ್ಲ ಹುಡುಗರು. ಕೈ ಚಾಚಿ ಸಿಗ್ತಿದ್ದೆ ತಾನ.
ಎಲ್ಲೆಲ್ಲ ಮುಟ್ಟ ಇಲ್ಲಿ ಮುಟ್ಟಲ್ಲ.
ಸರ್ ಗೋಣೆಪ್ಪ ಸರ್, ವಿನಾಯಕ ಪ್ರೌಢಶಾಲೆ ಹುಡುಗರು ಇದಾರೆ ಅಲ್ಲೇ. ವಿನಾಯಕ ಪ್ರೌಢಶಾಲೆ ಹುಡುಗರು ಬಾಯ್ಸ್ ವಾಲಿಬಾಲ್ ಕೈ ಎತ್ತಿ ಸ್ವಲ್ಪ ಇದ್ರೆ. ವಿನಾಯಕ ಪ್ರೌಢಶಾಲೆ ವಿದ್ಯಾರ್ಥಿಗಳು ಬಾಲಕರ ವಾಲಿಬಾಲ್ ತಂಡ ಇದ್ದೀರಾ? ಹಾಗೆ ಪ್ರಿಯದರ್ಶಿನಿ ಶಾಲೆ, ಪ್ರಿಯದರ್ಶಿನಿ ಬಾಯ್ಸ್ ವಾಲಿಬಾಲ್ ಟೀಮ್ ಅಲ್ಲಿ ಅಂಕಣ ಹತ್ರ ಹೋಗ್ಬೇಕು ಸರ್. ಇದಾರ? ಎರಡು ಟೀಮ್ಸ್ ಇದಾವ. ಟಾಸ್ ಹಾಕಿ ಸ್ಟಾರ್ಟ್ ಮಾಡ್ರಿ. ಅಲ್ಲಿ ಸೋಮಶೇಖರ್ ಸರ್ ಇದ್ದಾರೆ. ಸರ್ ಸೋಮಶೇಖರ್ ಸರ್
ಹೊಡ್ದೆ ನೋಡ, ಹೊಡಿರ ಒಂದು ಓವರ್ ಹೊಡಕ್ ಸಾಯ್ತಿರಲ್ಲ.
ಅವಾಗಿಂದ ಒಂದೊಂದು ಕೇಳಿ ಕೇಳಿ ಸ್ವಲ್ಪ
ಏ ನಿಂಗ
ಅವನ ಹೊಟ್ಟೆ ಕೊಡ್ತಾನ ನೋಡ್ಕೊ.
ಬೇಗ ಬೇಗ, ಮಳೆ ಬರುವ ಭೀತಿಯಲ್ಲಿದೆ. ಇನ್ನೇನು ಬಂದಂದ್ರೆ ಯಾವ ಗೇಮ್ಗಳು ಸ್ಟಾರ್ಟ್ ಆಗಲ್ಲ. ಬೇಗ ಬೇಗ ಟಾಸ್ ಹಾಕ್ಬೇಕಲ್ಲಿ. ವಿನಾಯಕ ಪ್ರೌಢಶಾಲೆ ವಾಲಿಬಾಲ್ ತಂಡದ ಕ್ಯಾಪ್ಟನ್ ಶಶಿ, ಸ್ವಲ್ಪ ಎರಡು ಟೀಮ್ನ ಟಾಸ್ ಹಾಕಿ ಸ್ಟಾರ್ಟ್ ಮಾಡ್ರಪ್ಪ.
ಅಲ್ಲಿ ಮುಂದಕ್ಕೆ ಹೋದ್ರ ಅದು ಪೊಲೀಸ್ ಒಯ್ಕಂತಾನ. ಅವ್ನು ಅನ್ಲಕ್ಕಾಗ ಔಟ್ ಆಗ್ಯಾನ.
ಯಾರು?
ಅವನು
ಒಂದು ರಿಟರ್ನ್ ಹಾಕ್ಬೇಕು, ರಿಟರ್ನ್ ಹಾಕೋ ತನಕ ಅಷ್ಟೇ ಅವ್ರು. ಆಡ್ಸ್ ಆಡ್ಸ್ಲೇ, ಸಿಗ್ತಾನ ಸಿಗ್ತಾನ ಸಿಗ್ತಾನ್ಲೇ, ಓಡ್ಲೇ ಸಿಗ್ತಾನ.
ಸರ್, ಯಾಕೆ ಡಿಲೇ ಆಗ್ತಾ ಇದೆ ಅಲ್ಲಿ? ಸರ್, ಟಾಸ್ ಆಗಿದೆನಾ?
ಸಿಗ್ತಾನ್ಲೇ ಸಿಗ್ತಾನ್ಲೇ, ಓಡ್ಸ್ರಲೇ.
ಇಲ್ಲಪ್ಪ ಸರ್.
ನಿಂಗ
ಸರ್, ಟಾಸ್ ಮಾಡ್ಬಿಡಿ.
ಅವನ್ ಯಾವನ್ಲೆ ಅಪ್ಪ ದರಿದ್ರ.
ಸರ್, ಅಲ್ಲಿ ಪ್ರಿಯದರ್ಶಿನಿ ಟೀಮ್ ಇಲ್ವಾ?
ಹೊಡಿಲೇ ಫೋಲ್ ಶಾಟ್.
ಸರ್, ಪ್ರಿಯದರ್ಶಿನಿ ಟೀಮ್ ಇಲ್ವಾ ಅಲ್ಲಿ?
ಹೊಡೆಯಲ್ಲ ಬ್ರೋ ಹುಡುಗರು. ಈ ಕಡೆ ಬಂದ್ರು ಹೊಡಿರಿ.
ಶಶಿ, ಶಶಿ ಎಲ್ಲಿದೆಯಾ ನೀನು? ಟಾಸ್ ಹಾಕ್ರಪ್ಪ, ನೀವೇ ಹಿಂಗ್ ಮಾಡಿದ್ರೆ ಹೆಂಗೆ? ಎರಡೂ ಟೀಮ್ ಗ್ಯಾದರ್ ಮಾಡ್ಕೊಂಡು ಟಾಸ್ ಹಾಕ್ರಿ. ಟಾಸ್ ಆಗಿದೆನಾ? ಟಾಸ್ ಆಗಿದೆನಾ?
ಓಡ್ಸ್ರಲೇ, ಅವ್ನ್ ದಮ್ಮ ಇಲ್ಲ ಇಲ್ಲಿ.
Danapura, Potalakatte. Girls throwball, boys throwball, girls throwball.
sir, ಓಡಾಡಿ ಸರ್.
ಓಡ್ಲೇ ಲೇ,
Danapura ಹಾಗೂ ಪೋತಲಕಟ್ಟೆ ಇವೆರಡು.
ಇರ್ಲಿ.